ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳಿದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ನಿಮಗೆ ಈ ಮಲಬದ್ಧತೆಯ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಹಾಗೆಯೇ ನಿಮಗೆ ಬೇರೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಒಮ್ಮೆ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, AMMIS LifeStyleಗೆ ಸ್ವಾಗತ. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ನಮಗೆ ಮೋಷನ್ ಸರಿಯಾಗಿ ಹೋಗ್ತಾ ಇದ್ರೆ, ಅಂದರೆ ಸರಿಯಾದ ರೀತಿಯಲ್ಲಿ ಮಲವಿಸರ್ಜನೆ ಆಗ್ತಾ ಇದ್ದರೆ ಸಾಮಾನ್ಯವಾಗಿ ಯಾವುದೇ ಕಾಯಿಲೆಗಳು ಬರೋಲ್ಲ ಅಂತೇಳಿ ಹೇಳ್ತಾರೆ. ಅಂದರೆ ಮಲಬದ್ಧತೆಯಿಂದಾಗಿ ಭಾಳಷ್ಟು ಕಾಯಿಲೆಗಳು ಉಂಟಾಗ್ತದೆ ಅಂತಕೊಂಡು ಹೇಳ್ತಾರೆ. ಹಾಗಾಗಿ ಸಾಮಾನ್ಯವಾಗಿ ನಿಮಗೆ ಈ ಆಯುರ್ವೇದಿಕ್ ಡಾಕ್ಟರ್ಗಳು ಜಾಸ್ತಿ ನೀವು ಕ್ಲಿನಿಕ್ಕಿಗೆ ಹೋದಾಗ ಅವ್ರು ಫಸ್ಟ್ ಕೇಳೋದೇನು ಅಂತ ಹೇಳಿದ್ರೆ, ಸರಿಯಾಗಿ ಮೋಷನ್ ಆಗ್ತಾ ಇದೆಯಾ ಅಂತೇಳಿ ಕೇಳ್ತಾರೆ. ಅಂದರೆ ನಿಮ್ಗೇನಾದ್ರು ಮೋಷನ್ ಸರಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಅಂತಹ ಆರೋಗ್ಯದ ಸಮಸ್ಯೆ ಇಲ್ಲ ಅನ್ನೋದು ಅವರಿಗೆ ಕನ್ಫರ್ಮ್ ಆಗ್ತದೆ. ಹಾಗಾಗಿ ಮೊದಲಿಗೆ ಅವ್ರು ಕೇಳೋದು ಈ ಮೋಷನ್ ಸರಿಯಾಗಿ ಆಗ್ತಾ ಇದೆಯಾ ಅಂತೇಳಿ. ಒಂದು ವೇಳೆ ನಿಮಗೆ ಸರಿಯಾಗಿ ಮೋಷನ್ ಆಗದೇ ಇದ್ದರೆ, ಅಂದರೆ ಈ ಮಲಬದ್ಧತೆ ಸಮಸ್ಯೆ ಬರ್ತದಲ್ಲ, ಕೆಲವರು ಎರಡು ಮೂರು ದಿನ ಆದರೂ ಕೂಡ ಕೆಲವರಿಗೆ ಮಲವಿಸರ್ಜನೆ ಆಗೋದಿಲ್ಲ, ಅಂಥವರಿಗೆ ಭಾಳಷ್ಟು ಆರೋಗ್ಯದ ಸಮಸ್ಯೆ ಉಂಟಾಗ್ತದೆ. ಹಾಗಾಗಿ ಕೆಲವರು ಬೇರೆ ಬೇರೆ ಮೆಡಿಸಿನ್ಗಳನ್ನು ಮಾಡ್ತಾರೆ, ಆದರೆ ಅದರಿಂದಾಗಿ ಬೇರೆ ಬೇರೆ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಹಾಗಾಗಿ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆಗೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ನಾನು ಹೇಳ್ತಾ ಇದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಕರೆಕ್ಟಾಗಿ ನಿಮಗೆ ಪ್ರತಿದಿನ ಬೆಳಿಗ್ಗೆ ನಿಮಗೆ ಮಲವಿಸರ್ಜನೆ ಕ್ಲಿ ತುಂಬ ಕ್ಲೀನಾಗಿ ಆಗ್ತದೆ ಮತ್ತು ಯಾವುದೇ ರೀತಿಯಾದಂಥ ಸಮಸ್ಯೆ ಉಂಟಾಗಲ್ಲ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಮೆಂತೆ ನಿಮ್ಮ ಅಡುಗೆ ಮನೆಯಲ್ಲಿ ಸಾಮಾನ್ಯವಾಗಿ ಇರ್ತದೆ. ನಂತರ ಎಳ್ಳು ಬೇಕಾಗ್ತದೆ. ನಾನು ಬಿಳಿ ಎಳ್ಳನ್ನು ತಗೊಂಡಿದ್ದೇನೆ, ನೀವು ಬೇರೆ ಇದ್ದರೆ ಬೇರೆ ತಗೊಳ್ಬೋದು, ತೊಂದರೆ ಇಲ್ಲ. ಅದಾದಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ ಬೇಕಾಗಿರೋದು ಫ್ಲ್ಯಾಕ್ಸೀಡ್ ಅಥವಾ ಅಗಸೆ ಬೀಜ. ಇದು ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಸಿಗ್ತದೆ ನಿಮಗೆ, ನೀವು ಇದನ್ನು ತಗೊಳ್ಬೋದು. ಫ್ಲ್ಯಾಕ್ಸೀಡಿಂದ ಭಾಳಷ್ಟು ನಿಮಗೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಕೇವಲ ಮಲಬದ್ಧತೆಗೆ ಅಂತ ತಿಳ್ಕೊಂಡಲ್ಲ, ಬೇರೆ ಬೇರೆ ಮನೆ ಮದ್ದುಗಳಿಗೆ ನಾವು ಈ ಫ್ಲ್ಯಾಕ್ಸೀಡನ್ನ ಉಪಯೋಗಿಸ್ಬೋದು. ನಾನು ಇಲ್ಲಿ ಉಪಯೋಗಿಸಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಸಾಲ್ಯೂಬಲ್ ಆಗಿರ್ತದೆ. ಇದರಿಂದಾಗಿ ಏನಾಗ್ತದೆ ಅಂದರೆ ನಿಮಗೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ಇಲ್ಲಿ ಈ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಉಪಯೋಗಿಸ್ಕೊಳ್ತಾ ಇದ್ದೇನೆ. ಬನ್ನಿ, ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಹೇಳ್ತೇನೆ. ಮೊದಲಿಗೆ ಒಂದು ಮೂರು ಬೌಲ್ ತಗೊಳ್ಳಿ. ಮೂರು ಬೌಲ್ನಲ್ಲಿ ಒಂದೊಂದು ಚಮಚದಷ್ಟು ನಾವು ಈ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೋಬೇಕು. ನಾನು ಅಗಸೆ ಬೀಜ ಒಂದು ಚಮಚದಷ್ಟು ಹಾಕ್ಕೊಂಡಿದ್ದೇನೆ. ನಂತರ ಎಳ್ಳು ಒಂದು ಚಮಚದಷ್ಟು ಹಾಕ್ಕೊಳ್ಬೇಕು. ನಂತರ ಮೆಂತೆ ಒಂದು ಚಮಚದಷ್ಟು ಹಾಕ್ಕೊಳ್ಬೇಕು. ಮೆಂತೆ ಕೂಡ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ, ಸ್ವಲ್ಪ ನೀರು ಸಾಕು. ಇವು ಮೂರನ್ನು ಈಗ ಒಂದು ಹತ್ತು ನಿಮಿಷ ಬಿಟ್ಟು ಬಿಡಬೇಕು. ನಾನು ಹತ್ತು ನಿಮಿಷ ನೆನೆ ಹಾಕಿಟ್ಟಿದ್ದೇನೆ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾನು ಹೇಳ್ತೇನೆ. ಈಗ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ಒಂದು ಲೋಟದಷ್ಟು ಮಜ್ಜಿಗೆನ ಹಾಕ್ಕೊಳ್ಳಿ. ಈಗ ಈ ಮಜ್ಜಿಗೆಗೆ ನಾವು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಳ್ಬೇಕು. ಅಂದರೆ ಮೆಂತೆ ನೀರಿನ ಸಮೇತ ಹಾಕ್ಕೊಳ್ಬೇಕು. ನಂತರ ಅಗಸೆ ಬೀಜ, ಹಾಗೆಯೇ ಎಳ್ಳು. ನಂತರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಮೆಂತೆ, ಎಳ್ಳು ಮತ್ತು ಫ್ಲ್ಯಾಕ್ಸೀಡ್ ಅಥವಾ ಅಗಸೆ ಬೀಜ ಏನಿದೆ ಇದು ಸಂಪೂರ್ಣವಾಗಿ ಪುಡಿಯಾಗಿ ಮಜ್ಜಿಗೆ ಜೊತೆಗೆ ಸೇರಿಕೊಳ್ಬೇಕು.
ನೋಡಿ, ನಾನು ಗ್ರೈಂಡ್ ಮಾಡಿ ತಗೊಂಡಿದ್ದೇನೆ. ಇದೀಗ ತಯಾರಾಗಿದೆ. ಇದನ್ನು ನೀವು ಕುಡಿಬೋದು. ಇಲ್ಲಿ ಮಜ್ಜಿಗೆಯನ್ನು ನಾವು ಯಾಕೆ ಯೂಸ್ ಮಾಡಿದ್ದೇವೆ ಅಂತ ಹೇಳಿದರೆ, ಮಜ್ಜಿಗೆಯಲ್ಲಿ ಒಂದು ವಿಶೇಷವಾದಂತಹ ಬ್ಯಾಕ್ಟೀರಿಯಾ ಇರ್ತದೆ, ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಅಂತೇಳಿ ಹೇಳ್ತಾರೆ. ಈ ಬ್ಯಾಕ್ಟೀರಿಯಾಗಳು ಪಚನಕ್ರಿಯೆಯಲ್ಲಿ ತುಂಬ ನಿರ್ಣಾಯಕ ಪಾತ್ರವನ್ನು ವಹಿಸ್ತದೆ. ಹಾಗಾಗಿ ನಾವಿಲ್ಲಿ ಮಜ್ಜಿಗೆಯನ್ನು ತಗೊಂಡಿದ್ದೇವೆ. ನೀವು ಈ ರೀತಿ ರೆಡಿ ಮಾಡಿಕೊಂಡು ಪ್ರತಿದಿನ ಕುಡಿತಾ ಬರಬೇಕು. ನೀವು ಎಷ್ಟೊತ್ತಿಗೆ ಬೇಕಾದರೂ ಕುಡಿಬಹುದು, ಬೆಳಿಗ್ಗೆ ಆದರೂ ಕುಡಿಬಹುದು, ಇಲ್ಲ ಮಧ್ಯಾಹ್ನ ಆದರೂ ಕುಡಿಬಹುದು. ಈ ರೀತಿ ಮಾಡೋದ್ರಿಂದ ನಿಮಗೆ ಈ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂಥ ಯಾವುದೇ ಸಮಸ್ಯೆ ಇದ್ದರೆ ಅದು ಸಂಪೂರ್ಣವಾಗಿ ಪರಿಹಾರ ಆಗ್ತದೆ, ತುಂಬ ಚೆನ್ನಾಗಿ ಜೀರ್ಣ ಆಗ್ತದೆ. ಇಲ್ಲಿ ನೀವು ಒಂದು ಕೆಲಸ ಮಾಡ್ಬೋದು, ಮೆಂತೆ, ಎಳ್ಳು ಮತ್ತು ಈ ಫ್ಲ್ಯಾಕ್ಸ್ ಸೀಡ್ಸ್ ಏನಿದೆ ಇದನ್ನು ಮೊದಲೇ ನೀವು ಚೆನ್ನಾಗಿ ಅದನ್ನು ಒಣಗಿಸಿ ಅದನ್ನು ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಪೌಡ್ರ್ ಮಾಡಿ ಇಟ್ಕೊಂಡು ಪ್ರತಿದಿನ ಒಂದು ಚಮಚದಷ್ಟು ಪೌಡ್ರನ್ನ ನೀವು ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಯಾಕೆ ಮಜ್ಜಿಗೆಗೆ ಮಿಕ್ಸ್ ಮಾಡಿಕೊಂಡು ನೀವು ಕುಡಿತಾ ಬರ್ಬೋದು. ಆಗ ನಿಮಗೆ ಈ ಪಚನಕ್ರಿಯೆ ಕೂಡ ತುಂಬ ಚೆನ್ನಾಗಾಗ್ತದೆ. ಹಾಗಾಗಿ ನಿಮಗೆ ಈ ಮಲಬದ್ಧತೆ ಸಮಸ್ಯೆ ಏನಿದೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಮಲಬದ್ಧತೆ ಸಮಸ್ಯೆಯಿಂದಾಗಿ ನಿಮಗೆ ಪೈಲ್ಸ್ ಕೂಡ ಆಗ್ಬೋದು ಅಥವಾ ಫಿಸ್ಟುಲಾ ಕೂಡ ಆಗ್ಬೋದು. ಹಾಗಾಗಿ ಅದನ್ನೆಲ್ಲ ತಪ್ಪಿಸಬೇಕು ಅಂತ ಹೇಳಿದರೆ ನೀವು ಈ ರೀತಿ ಮಾಡಿಕೊಂಡು ಪ್ರತಿದಿನ ಕುಡಿತಾ ಬನ್ನಿ ಸಾಕು. ನಿಮಗೆ ಈ ಮಲಬದ್ಧತೆ ಸಮಸ್ಯೆ ಅಥವಾ ಅಜೀರ್ಣದ ಸಮಸ್ಯೆ ಏನಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಇದೊಬ್ಬರು ಡಾಕ್ಟರ್ ಹೇಳಿರುವಂತಹ ಮನೆ ಮದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.